ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಹೀಗೊಂದು ಪ್ರಶ್ನೆ ಅನಗತ್ಯವಾಗಿ ಮೂಡುತ್ತದೆ, ನಮ್ಮ ವೃತ್ತಿಯಲ್ಲಿ ನಮ್ಮ ಸಾಧನೆ ಏನು, ಗಳಿಸಿದ್ದೇನು, ಹೀಗೆಲ್ಲ. ಆದರೆ ನಾವು ಹಿಂದಿರುಗಿ ನೋಡದಿದ್ದರೆ ಉತ್ತರ ಸಿಗುವುದಿಲ್ಲ. ಏಕೆಂದರೆ ಇದಕ್ಕೆ ಉತ್ತರ ಹೇಳುವವರು ಮತ್ತೆ ಬೇರೆ ಯಾರೂ ಅಲ್ಲ, ನಾವುಗಳೇ. ಮಾತ್ರವಲ್ಲ, ಅದನ್ನು ಗುಣಾತ್ಮಕವಾಗಿಯೇ ನೋಡಿದರೆ ನಿಜವಾಗಿಯೂ ನಮ್ಮ ಜೀವನದಲ್ಲಿ ಗಳಿಸಿದ್ದೇನು ಎನ್ನುವ ಉತ್ತರ ಸಂತೃಪ್ತಿ ಖಂಡಿತ ನೀಡಲಿದೆ. ಆದರೆ ಅದು ವಸ್ತು ರೂಪದಲ್ಲಿದ್ದರೂ ಅದನ್ನು ವಸ್ತು ರೂಪದಲ್ಲಿ ನೋಡದೆ ವಸ್ತು ಕೊಡುವ ಹಿಂದಿರುವ ಭಾವನೆಯನ್ನು, ಪ್ರೀತಿಯನ್ನು ಮಾತ್ರ ಗಮನಿಸಿದರೆ ಆ ಉತ್ತರ ಸಾರ್ಥಕ ಎನಿಸುವಷ್ಟಿರಲಿದೆ. ಎಲ್ಲವನ್ನೂ ಹಣದಲ್ಲಿ ನೋಡುವ ಈ ಕಾಲಘಟ್ಟದಲ್ಲಿ ಅದಲ್ಲದ ತೃಪ್ತಿ ಕೊಡುವ ವಿಷಯ ಇದೆ ಎನ್ನುವುದು ಕೆಲವೊಮ್ಮೆ ಮಾತ್ರ ಗಮನ ಸೆಳೆಯಲಿದೆ. ನಿನ್ನೆ ರಾಜ್ಯೋತ್ಸವ ಮುಗಿದ ಮೇಲೆ ನನ್ನ ಕಚೇರಿ ಶಿಸ್ತುಗೊಳಿಸುವ ಕಾರ್ಯಕ್ಕೆ ಮುಂದಾದಾಗ ಸಾಹಿತ್ಯ ಮತ್ತು ಕಲಾ ಸಂಘಟನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನಮಗೆ ನಮಗೆ ಅರಿವಿಲ್ಲದ ರೀತಿ ಜನರು ನೀಡಿದ ಪ್ರೀತಿಯ ಕಾಣಿಕೆ ಅಚ್ಚರಿ ತಂದಿತು. ನನ್ನ ಕಚೇರಿಯಲ್ಲಿ ಸೇರಿಸಬಹುದಾದ ಸ್ಥಳ ಮುಗಿದು ಏಳು ಬಾಕ್ಸುಗಳು, ಎಂಟು ಚೀಲಗಳು ಹಾಗೂ ತಾತ್ಕಾಲಿಕವಾಗಿ ಇಡುವ ಅನಿವಾರ್ಯತೆಯಲ್ಲಿ ಎರಡು ಬುಟ್ಟಿಗಳಲ್ಲಿ ತುಂಬಿದರೂ ಮುಗಿಯದ ಪ್ರೀತಿಯ ಕೊಡುಗೆಯ ವಸ್ತುರೂಪವೇ ಇಷ್ಟಿರುವಾಗ ಅದನ್ನು ಕೊಟ್ಟ ಸಂಘಟನೆ, ಸಂಸ್ಥೆ ಹಾಗೂ ವೈಯಕ್ತಿಕ ಜನರ ಅಭಿಮಾನಕ್ಕೆ ಬೆಲೆ ಕಟ್ಟಲು ಸಾಧ್ಯವೇ? ಹೀಗೆ ಗಳಿಸಿರುವುದು ನಾವು ತುಂಬಿ ಮುಗಿಯದಿರುವಾಗಲೂ ವೃತ್ತಿಯ ಸಂತೃಪ್ತಿ ಎನ್ನುವುದು ಇಲ್ಲದಿದ್ದರೆ ಅಂಥವರಿಗೆ ಖಂಡಿತ ಯಾವುದೋ ರೋಗ ಇದೆ ಎಂದರ್ಥ. ಅಂತಹ ಯಾವ ರೋಗವೂ ಇಲ್ಲದ ನನಗೆ ಸಂತೃಪ್ತಿ ಇದೆ. ವೃತ್ತಿ ಜೀವನದಲ್ಲಿ ನಿವೃತ್ತಿಯ ಹೊಸ್ತಿಲಲ್ಲಿರುವ ನನ್ನಂಥವರಿಗೆ ಇದು ಖಂಡಿತ ಮುಂದಿನ ಉತ್ತಮ ಕಾರ್ಯಗಳಿಗೆ ಸ್ಫೂರ್ತಿ. ನಮಸ್ಕಾರ.